ಸರ್ ಏನು ಸರ್ ಕಾಣ್ತಾ ಇದೆ?
ಇದು ಕುಮಾರರಾಮ ಮತ್ತು ಅವನ ಸಂಗಡಿಗರು ಸ್ನೇಹಿತರೆಲ್ಲ ಸೇರಿ ಮುತ್ತಿನ ಚೆಂಡ ಆಡಿರ್ತಕ್ಕಂಥ ಸ್ಥಳ ಇದು.
ಹ್ಞೂ ಸರ್. ಓಹೋ.
ಕುಮಾರರಾಮನ ಜೀವನದಲ್ಲಿ ಇವತ್ತೇನು ದೈವವಾಗಿ ಪೂಜೆಗೊಳ್ತಾ ಇದ್ದಾನ, ಅದಕ್ಕೆ ಪ್ರಮುಖ ಘಟನೆ ಇಲ್ಲಿ ನಡೀತೆ.
ಹ್ಞೂ ಸರ್. ಓ.
ಏನಂದರೆ ಈ ಮುತ್ತಿನ ಚೆಂಡ ಹೋಗಿ ಮಲತಾಯಿ ರತ್ನಾಜಿ ಮನೆಯಲ್ಲಿ ಬೀಳುತ್ತೆ.
ಮುತ್ತಿನ ಚೆಂಡು ಸರ್.
ರತ್ನಾಜಿ ಏನು ಕತೆ ನಾವು ಓದ್ತೇವೆ. ಆ ಚೆಂಡು ಇಲ್ಲಿ ಆಡ್ತಕ್ಕಂಥ ಚೆಂಡು ರತ್ನಾಜಿ ಅರಮನೆಗೆ ಬಿದ್ದಾಗ ಅದನ್ನು ತೆಗೆದುಕೊಂಡು ಹೋಗೋದಕ್ಕೆ ಕುಮಾರರಾಮ ಹೋಗಲೇಬೇಕಾಗತ್ತೆ.
ಹೌದು ಸರ್.
ಆಗ ಅಲ್ಲಿ ಆ ಮಲತಾಯಿ ಅವನನ್ನು ಕಾಮಕ್ಕೆ ಗುರಿಯಾಗಿಸೋ ರೀತಿ ಅವನನ್ನು ಬೇಡಿಕೊಳ್ಳುವಂಥದ್ದು. ನಂತರ ಅದನ್ನು ತ್ಯಜಿಸಿ ಕುಮಾರರಾಮ, ನೀನು ನನಗೆ ಯಾವತ್ತಿದ್ರೂ ನನ್ನ ತಾಯಿನೇ ಸಮಾನ, ನೀನು ಮಲತಾಯಿ ಆದರೂ ಕೂಡ ನೀನು ನನಗೆ ಯಾವತ್ತಿದ್ರೂ ತಂದೆಯ ಹೆಂಡ್ತಿನೇ ನೀನು, ನನಗೆ ಯಾವತ್ತಿಗೂ ನಾನು ನಿನ್ನ ವಶ ಆಗಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಆಕಿನ ದೂರ ತಳ್ಳಿ ಆಕೆಯನ್ನು ತಿರಸ್ಕಾರ ಮಾಡಿ ಬರ್ತಾನೆ ಕುಮಾರರಾಮ.
ಕುಮಾರರಾಮ್ ಸರ್.
ಅಲ್ಲಿಂದನೇ ಕುಮಾರರಾಮ ಇವತ್ತು ಒಂದು ದೊಡ್ಡ ಮಹಾನ್ ಹೆಮ್ಮೆಯ ಕರುನಾಡಿನ ಹೆಮ್ಮೆಯ ಪುರುಷ ಆಗೋದಕ್ಕೆ ಈ ಒಂದು ಘಟನೆ ಸಾಕ್ಷಿ ಆಗುತ್ತೆ. ಯಾಕಂದರೆ ಅಂದಿನ ರಾಜರು ಬಹುಪತ್ನಿತ್ವವನ್ನು ಹೊಂದಿದ್ರು. ಆದರೆ ಕುಮಾರರಾಮ ಏಕಪತ್ನಿ ವ್ರತಸ್ಥನಾಗಿ ತನ್ನದೇ ಆಗಿರ್ತಕ್ಕಂಥ ಕೆಲವೊಂದು ಸಿದ್ಧಾಂತಗಳಲ್ಲಿ ಬದುಕ್ತಾ ಇರುವಂಥನು. ಏನಂದರೆ ತಾಯಿಗೆ ಕೊಟ್ಟ ಮಾತಿನಂತೆಯೇ ಅವನು ಬಾಳಿದ. ಯಾಕಂದರೆ ಕುಮಾರರಾಮನಿಗೆ ಒಂದು ಹೆಣ್ಣಿನಿಂದನೇ ಕೇಳಿದೆ ಅಂತಂದ್ಬಿಟ್ಟು ತಾಯಿಗೆ ಗೊತ್ತಾಗಿರುತ್ತೆ ಕೆಲವೊಂದು ಸಂದರ್ಭಗಳಲ್ಲಿ. ಆ ಸಂದರ್ಭದಲ್ಲಿನೇ ತಾಯಿ ಅವನಿಗೊಂದು ಪೆಂಡೆಯನ್ನು, ಬೆಳ್ಳಿಯ ಪೆಂಡೆಯನ್ನು ತೋರಿಸ್ತಾಳೆ ಕಾಲಿಗೆ.
ಅಂದರೆ ಖಾಲಿ ಆಗ್ತಾವಲ್ಲ ಸರ್?
ಕಾಲಿಗೆ ಹಾಕ್ತಾರಲ್ಲ ಪರನಾರಿ ಸೋದರ ಅಂತ. ಯಾಕಂದರೆ ಮಲತಾಯಿ ರತ್ನಾಜಿ ಇನ್ನೂ ವಯಸ್ಕಳಾಗಿರ್ತಾಳೆ, ತಂದೆ ಆಗಲೇ ಒಂದಿಷ್ಟು ವಯಸ್ಸಾಗೋಗಿರುತ್ತೆ, ಹೋಗಿ ಆಗುತ್ತೆ.
ಹ್ಞೂ ಹ್ಞೂ. ತಂದೆಗೆ ವಯಸ್ಸಾಗತ್ತೆ.
ಅಂದರೆ ಮಗ ಇನ್ನೂ ಯೌವನದಲ್ಲಿರ್ತಾನೆ. ಅವನ ರೂಪ ಲಾವಣ್ಯಕ್ಕೆ ಇಡೀ ದಕ್ಷಿಣ ಭಾರತದ ಎಲ್ಲ ರಾಜರಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರು ಕುಮಾರರಾಮನಲ್ಲಿ ಆಕರ್ಷಿತ ಆಗಿಬಿಡ್ತಾರೆ.
ಅಷ್ಟೊಂದು ಸುಂದರವಾಗಿ.
ಅಷ್ಟೊಂದು ಸುಂದರ.
ಹ್ಞೂ.
ಕೊನೆಗೆ ಕುಮಾರರಾಮ ಒಂದು ಸನ್ನಿವೇಶದಲ್ಲಿ ನನ್ನ ಸೌಂದರ್ಯವೇ ನನಗೆ ಮುಳು ಆಯ್ತಲ್ಲ ಎನ್ನುವಷ್ಟರ ಮಟ್ಟಿಗೆ ಆತನನ್ನು ಕಾಡಿಬಿಡುತ್ತೆ ಅಷ್ಟೊಂದು ಜನ.
ಅವನ ಸೌಂದರ್ಯ ಅವನಿಗೆ ಮುಳುವಾಯ್ತು.
ಮುಳು ಆಗ್ಬಿಡುತ್ತೆ.
ಓ.
ಯಾಕೆಂದರೆ ಚಂದ ಇದ್ದಿಲ್ಲ ಅಂದರೆ ಮಲ್ತಾಯಿ ಇಷ್ಟಪಡ್ತಿದ್ದಿಲ್ಲ, ಕೊನೆಗೆ ಮಾತಂಗಿ ಇಷ್ಟಪಡ್ತಾ ಇದ್ದಿಲ್ಲ, ಮತ್ತು ದೆಹಲಿ ಸುಲ್ತಾನ ಮಗಳು ಬಾಬಾಮೆ ಇಷ್ಟಪಡ್ತಿಲ್ಲ.
ಹಾಂ, ಹೌದು ಸರ್. ಹ್ಞೂ.
ಅವನು ಸುಂದರವಾಗಿದ್ದ, ಅದ್ರ ತಕ್ಕಂಗೆ ಅವನು ಶೂರತ್ವ ಇತ್ತು ಅವನಲ್ಲಿ.
ಹೌದು.
ಆ ಒಂದು ರೀತಿಯಾಗಿ ಎಲ್ಲ ಒಂದು ಒಟ್ಟುಗೂಡಿಸಿನೇ ಕುಮಾರರಾಮ ಒಬ್ಬ ದೈವ ಪುರುಷನಾಗಿ ಕಂಡದಕ್ಕೆ ಈ ಒಂದು ಮುತ್ತಿನ ಚೆಂಡಾಟ ಸಾಕ್ಷಿ ಆಗುತ್ತೆ.
ಅಂದರೆ ಇದೇ ಪ್ಲೇಸಲ್ಲಿ ಆಡ್ತಿದ್ರಂತ ಸರ್.
ನೋಡ್ತಾ ಇರೋದು ಒಂಥರ ಗ್ರೌಂಡ್ ರೀತಿ ಕಾಣ್ತಾ ಇದೆಯಲ್ಲ ಇದು.
ಹೌದು ಸರ್.
ಆ ಮುತ್ತಿನ ಚೆಂಡು ಮಾಡಿರ್ತಾರೆ ಅವರು.
ಓಹೋ.
ಇರ್ತಕ್ಕಂಥ ಭಾವಸಂಗಮನ ತಂಡ.
ಅಕ್ಕ ಬುಕ್ಕರು ಸರ.
ಹಾಂ, ಅಕ್ಕಬುಕ್ಕರ ತಂದೆ ಭಾವಸಂಗಮ ಕೂಡ ಮುತ್ತಿನ ಚೆಂಡಾಟದಲ್ಲಿ ಪಾಲ್ಗೊಂಡ ಅಂತಂದ್ಬಿಟ್ಟು ನಮಗೆ ತಿಳಿದು ಬರುವಂಥದ್ದು.
ಹ್ಞೂ.
ಆ ಒಂದು ಒಟ್ಟಾರೆ ಎಷ್ಟು ಏನಿದೆ ಮುತ್ತಿನ ಚೆಂಡಾಟದ ಸನ್ನಿವೇಶಗಳು ಈ ಪ್ರದೇಶದಲ್ಲಿ ನಡೆಯುವಂಥದ್ದು. ಅಂದರೆ ಅದು ಮುತ್ತಿನ ಚೆಂಡು ಅಂದರೆ ಅದನ್ನೇನು ನಾವೇನು ಈಗ ಲಗೋರಿ ಅಥವಾ ಡುಬ್ ಚೆಂಡು ಅಂತ ಆಡ್ತೀವಲ್ಲ, ಹಾಂ, ಆ ರೀತಿಯಾಗಿ ಯಾರು ಜಾಸ್ತಿ ಅವುಗಳನ್ನು ಹೊಡಿತಾರೆ ಅವರು ಗೆದ್ದ ರೀತಿ, ಆ ರೀತಿಯಾದಂಥ ಒಂದು ಆಟ ಅದು.
ಓ, ನಾವು ಏನು ಆಡ್ತಿದ್ದಲ್ಲ ಸರ್.
ಈ ಎಲ್ಲ ಪ್ರದೇಶದಲ್ಲಿ ಕುಮಾರರಾಮ ಮತ್ತು ಚೆನ್ನಿಗರಾಮ, ಆಮೇಲೆ ಕಾಟಣ್ಣನ ಒಂದು ತಂಡ ಆದರೆ, ಭಾವಸಂಗಮನ ನಂತರ ಇನ್ನುಳಿದ ಅಂದರೆ ಕುಮಾರರಾಮನ ಸ್ನೇಹಿತರ ಜೊತೆಗೆ ಸ್ಥಳೀಯ ರಾಜರ ಮಕ್ಕಳು ಕೂಡ ಆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ರು.
ಓಹೋ, ಒಂದು ಸ್ಪರ್ಧೆ ನಡೆದ ಸರ್ ಅವತ್ತು.
ಹಾಂ, ಸ್ಪರ್ಧೆ ಅದು ಭಾಳ ಮಸ್ತಿಯಿಂದ.
ಹ್ಞೂ.
ಆಮೇಲೆ ಇದು ಮುತ್ತಿನ ಚೆಂಡು ತೆಗೆದುಕೊಂಡು ಹೋಗಿ ಬರೋಕ್ಕಾದ್ರೂ ಕುಮಾರರಾಮ ತನ್ನ ತಾಯಿನ ಕೇಳ್ಬೇಕಾದ್ರೆ ತಾಯಿ ಹೇಳ್ತಾಳೆ, ಈ ಮುತ್ತಿನ ಚೆಂಡಿನಿಂದನೇ ಮುಮ್ಮಡಿ ಸಿಂಗನಾಯಕ ಅವನತಿ ಆದ, ಆತಂದು ಭಾಳಷ್ಟು ಕಷ್ಟ ಅನುಭವಿಸಿದ.
ಅಂದರೆ ಮುಮ್ಮಡಿ ಸಿಂಗನಾಯಕ ಯಾರು ಸರ್?
ಕುಮಾರರಾಮನ ತಾತ ಅಂದರೆ ವೀರಕಂಪಿಲರಾಯರ ತಂದೆ.
ಕುಮಾರರಾಮ ತಾತ. ಓಹೋ, ಹ್ಞೂ ಸರ್.
ಹಾಂ, ಅವರು ಅವ್ರ ಕಾಲದಲ್ಲಿ ಇರ್ತದೆ ಮುತ್ತಿನ ಚೆಂಡು.
ಓಹೋ,
ಅದು ಆಡಿದರೆ ಕೇಡಾಗುತ್ತೆ ಅಂತ ಅಂದು ಆ ತಾಯಿ ಬೇಡ ಅಂತಾಳೆ. ಹಾಂ, ನನ್ನ ಮೇಲೆ ಅನುಮಾನನ, ನಾನು ಇಷ್ಟೆಲ್ಲ ಶೂರ ವೀರ ಇರೋದ್ರಿಂದ ನನ್ನ ಮೇಲೆ ಯಾಕೆ ಅನುಮಾನ ಮಾಡ್ತೀನಿ ಅಂತ ಆಕಿನ ಕ್ಯಾಡಿ ಬೇಡಿ ಅದಕ್ಕೆ ನೂರಾರು ಬಲಿಗಳನ್ನು ಕೊಟ್ಟು ಕುಮಾರರಾಮ ಚೆಂಡು ತರ್ತಾನೆ. ನಂತರದಲ್ಲಿ ಮಲ್ತಾಯಿ ರತ್ನಾಜಿಯ ಒಂದಿಷ್ಟು ಪ್ರಸಂಗಗಳು ನಡೀತವೆ. ಎಲ್ಲಿವರೆಗೂ ನಡೀತೆ ಅಂದರೆ ಕುಮಾರರಾಮನ ತೆರೆ ಕಡಿಯುವವರೆಗೂ ಆ ಒಂದು ಪ್ರಸಂಗ ನಡೆಯುವಂಥದ್ದು.
ಅಂದ್ರೆ ಕುಮಾರರಾಮನ ತಲೆ ಕಡಿಯೋರ್ತಂದ್ರೆ ಪ್ರಸಂಗ ನಡೀತು ಸರ್.
ಹಾಂ, ಯಾಕಂದರೆ ರತ್ನಾಜಿ ಕುಮಾರರಾಮ ತನ್ನ ಕಾಮ ಬಯಕೆಯನ್ನು ತಿರಸ್ಕರಿಸಿ ಹೋದಾಗ ಆಕೆ ಏನು ಸರ್ಪದಂತೆ ಬುಸುಗುಟ್ಟಿ ನಾನು ಹೆಂಗಾದ್ರೂ ಮಾಡಿ ಕುಮಾರರಾಮನ ಕತೆ ಮುಗಿಸ್ಲೇಬೇಕು ಅಂತಂದೇಳಿ ಪಣ ತೊಡ್ತಾಳೆ.
ಹ್ಞೂ. ಅಂದ್ರೆ ಕುಮಾರರಾಮ ತನ್ನ ಮೋಹಕ್ಕೆ ಒಳಗಾಗದೇ ಇದ್ದ ಕಾರಣ.
ಹಾಂ, ಆಗದಕ್ಕೆ ಈಗ ಯಾರಾದ್ರೂ ಇಷ್ಟಪಟ್ಟು ಬಯಸಿದಾಗ ನಾವು ಯಾರು ತಿರಸ್ಕಾರ ಮಾಡಿದಾಗ ಯಾವ ರೀತಿ ಸೇಡನ್ನು ತಿರಸ್ಕೊಳ್ತಾರೆ ಆ ರೀತಿ ರತ್ನಾಜಿ ಮಾಡ್ತಾಳೆ.
ಓಹೋ
ವೀರಕಂಪಿಲರಾಯರು ಅವಾಗ ಬೇಟೆಗೆ ಹೋಗಿರ್ತಾರೆ.
ಓಹೋ
ಅಂದರೆ ಇಲ್ಲೆಲ್ಲ ನಮ್ಮ ಸಂಡೂರು ಆಮೇಲೆ ಹಂಪಿ ಆನೆಗುಂದಿ ಸುತ್ತಮುತ್ತೆಲ್ಲ ಕಾಡಹಂದಿಗಳ ಹಾವಳಿ ಜಾಸ್ತಿ ಇರುತ್ತೆ ಅವಾಗ.
ಓಹೋ.
ಅಂದರೆ ಬೆಳೆಗಳನ್ನು ನಾಶ ಮಾಡುವಂಥದ್ದು.
ಹ್ಞೂ.
ಆಗ ಅಲ್ಲಿನ ರೈತರು ಬಂದು ಆ ಕಂಪಿಲರಾಯರ ಹತ್ರ ಕೇಳ್ಕೊಳ್ತಾರೆ, ನಮ್ಗೆ ಈ ಥರ ಹಂದಿಗಳ ಭಾಳಷ್ಟು ತೊಂದರೆ ಕೊಡಕತ್ತವ, ನಾಶ ಆಗ್ತಾಯಿದೆ ಅಂದಾಗ ಕಂಪಿಲರಾಯರ ಜೊತೆಗೆ ಕುಮಾರರಾಮ ಕೂಡ ಹೋಗ್ಬೇಕಾಗಿರುತ್ತೆ.
ರಾಜನಿಗೆ ದೂರು ಕೊಟ್ಟುವಾಗ ಬೆಳೆ ನಾಶ ಆಗಕ್ಕೆ ಅಂತ. ಹ್ಞೂ ಸರ್.
ಆ ಕುಮಾರರಾಮ್ಗೆ ಯಾಕೋ ಮನಸ್ಸು ಸರಿ ಇರಲ್ಲ. ಇಲ್ಲಪ್ಪ ನಾನು ನೀವಷ್ಟೇ ಹೋಗಿ ಬನ್ನಿ ಅಪ್ಪಾಜಿ, ನಾನು ಇಲ್ಲೇ ಇರ್ತೀನಿ ರಾಜಧಾನಿಲಿ ಅಂತ ಹೇಳ್ಬಿಟ್ಟು ಅವರು ಬೇಟೆಗೆ ಹೋದಾಗ ಇವರು ತುಂಗಭದ್ರೆಗೆ ಹೋಗಿ ಈಜಾಡಿ ಅಲ್ಲಿ ಅವ್ರಿಗೆ ಒಂದು ಹೊಳೆಯುತ್ತೆ.
ಹ್ಞೂ ಸರ್.
ನಾ ಇಲ್ಲ ಹೇಳ್ತಾರೆ ಕುಮಾರರಾಮನಿಗೆ, ನಿಮ್ಮ ತಾಯಿ ಹತ್ರ ಮುತ್ತಿನ ಚೆಂಡು ಐತೆ, ಅದನ್ನ ತೊಗೊಂಡು ಬಾ, ನಾವು ಆಡಿ ಇನ್ನೊಂದಿಷ್ಟು ಸಂತೋಷ ಪಡೋಣ ಅಂದಾಗ ಇಷ್ಟೆಲ್ಲ ವೃತ್ತಾಂತಗಳು ಆಗ್ತವೆ.
ಓಹೋ, ತಾಯಿ ಹತ್ರ ಇದು ಮುತ್ತೆ ಚೆಂಡು ತರೋಕೆ ಹೋದ್ರೆ ನಡೆದಂಥ ಸನ್ನಿವೇಶಗಳು ಸರ್ ಅವು.
ಹಾಂ, ಮುತ್ತಿನ ಚೆಂಡು. ಹಾಂ, ಆಮೇಲೆ ಮುತ್ತಿನ ಚೆಂಡು ಹರಿಯಾಲ ದೇವತೆ ಇಸ್ಕೊಂಡು ಬಂದಮೇಲೆ ಅದು ಆಡುವಾಗ ರತ್ನಾಜಿ ಮನೆ ಮೇಲೆ ಬಿದ್ದು ಅದೆಲ್ಲ ಆದಮೇಲೆ ಮತ್ತೆ ಮುಂದೆ ಕುಮಾರರಾಮನ ತಲೆ ಬದಲು ಚೆನ್ನಿಗೆ ರಾಮ ಅಂತ ಒಂದು ಹೋಲಿಕೆ ರಾಮನನ್ನು ಬಲಿ ಕೊಡ್ತಾರೆ ಮಂತ್ರಿ ಬೈಚಪ್ಪ ಅವರು.
ಓ, ಹೋಲಿಕೆ ಮುಂದೆ
ಕುಮಾರರಾಮನ ತಮ್ಮ ಅಂತಲೇ ಕರಿತೀವಿ ನಾವು.
ಹ್ಞೂ
ಯಾಕಂದರೆ ಕುಮಾರರಾಮ ದೈವಾಂಶ ಸಂಭೂತನಾಗಿರೋದ್ರಿಂದ ಅವರು ಒಂದು ಹಣ್ಣು ತಿಂದಿರ್ತಾರೆ, ಮಾವಿನ ಹಣ್ಣು.
ಹ್ಞೂ ಹ್ಞೂ
ಮಾವಿನ ಹಣ್ಣು ತಿಂದು ಹರಿಯಾಲದೇವಿ ಮಾವಿನ ಹಣ್ಣು ತಿಂದಕ್ಕೆ ಕುಮಾರರಾಮ ಹುಡ್ತಾನೆ.
ಹ್ಞೂ ಸರ್.
ಅದನ್ನು ಸಿಪ್ಪೆಯನ್ನು ತಿಂದು ದಾಸಿ ಹೊಟ್ಟೆಯಲ್ಲಿ ಹೋಲಿಕೆ ರಾಮ ಹುಡ್ತಾನೆ ಅಂತಂದ್ಬಿಟ್ಟು ನಮಗೆ ಸಂಗತಿಗಳು ತಿಳಿದು ಬರುತ್ತೆ.
ಓಹೋ ಹೋ.
ಹಾಗೆ ಅದರ ಗೊಟ್ಟಪ್ಪನ ತಿಂದದ್ದು ಒಂದು ಕುದುರೆ ಅದು ಮುಂದೆ ಬೊಲ್ಲ ಆಗಿ ಹುಟ್ಟುತ್ತೆ ಅಂತಂದೇಳಿ ನಮಗೆ ಸಂಗತದಲ್ಲಿ ತಿಳಿದು ಬರುವಂಥದ್ದು.
ಹೌದಾ ಸರ್?
ಹಾಂ, ಬನ್ನಿ. ಹಾಗೆ ನಮಗೆ ಇಲ್ಲಿ ಸ್ಥಳೀಯರು ಇಲ್ಲೊಂದು ಮೂರ್ತಿ ಇದೆ, ಅದನ್ನು ಕಾಗೆ ರಾಮಪ್ಪ, ಹೋಲಿಕೆ ರಾಮ ಅಂತ ಕರೀತಾರೆ.
ಓ, ಇಲ್ಲಿ ಮೂರ್ತಿ ಇದೆಯಲ್ಲ ಸರ್?
ಹಾಂ, ಮೂರ್ತಿ ಇದೆಯಲ್ಲ,
ಹ್ಞೂ ಸರ್, ಇದೇ ಮೂರ್ತಿ ಸರ್?
ಹಾಂ, ಇದೇ ಮೂರ್ತಿ ನೋಡ್ರಿ. ಕುಮಾರರಾಮನ ಮೂಲ ಮೂರ್ತಿ ಅಂತಲೇ ಹೇಳ್ಬೋದು. ಇದೇ ಮಾದರಿ ಅಲ್ಲಿ ನಾವು ಕೋಟೆಯಲ್ಲಿ ನೋಡಿದ್ವಲ್ಲ, ಅದು ಇದು ಒಂದೇ ರೀತಿ ಇದೆ ನೋಡ್ರಿ.
ಹ್ಞೂ ಸರ್. ಹೌದು ಹೌದು ಸರ್.
ಇದನ್ನು ಸ್ಥಳೀಯರು ಏನಂತಾರೆ, ಇದನ್ನು ಕಾಗೆ ಅಂದ್ಕೊಂಡಿದ್ದಾರೆ. ಇದು ಕುಮಾರರಾಮನ ಒಂದು ಚೆಲುವನ್ನು ಮತ್ತು ಅವರು ಹೇಗೆ ಇದ್ದರು ಅನ್ನೋದನ್ನು ಈ ಮೂರ್ತಿ ನಮಗೆ ಸ್ಪಷ್ಟನೆ ಕೊಡುವಂಥದ್ದು. ಈಗ ನೀವು ನೋಡ್ತಿರ್ಬೋದು, ಇದು ಗಿಳಿಯ ರೀತಿ ಇರುವಂಥ ಪಕ್ಷಿ ಇದು. ಇದ್ರ ಬಾಯಲ್ಲಿ ಒಂದು ದಳ ಇದೆ, ಹೂವಿನ ದಳ. ನೀವು ನೋಡ್ತಾ ಇರ್ಬೋದು, ಒಂದು ಪುಷ್ಪದ ಒಂದು ದಳ ಇದೆ. ಈ ಒಂದು ದಳ ಇರೋದ್ರಿಂದ ಇದನ್ನು ಕೆಲವರು ಸ್ಥಳೀಯರು ಏನು ಮಾಡ್ತಾ ಇದ್ದಾರೆ, ಇದು ಕಾಗೆ ಅಂದ್ಕೊಂಡು ಕಾಗೆ ರಾಮಪ್ಪ ಅಂತ ಕರಿತಾ ಇದ್ದಾರೆ. ಆದರೆ ಇದು ಕಾಗೆ ರಾಮಪ್ಪ ಅಲ್ಲ, ಕುಮಾರರಾಮನ ಮೂಲ ವಿಗ್ರಹ. ಅಂದರೆ ಇದನ್ನು ವಿಜಯನಗರದ ನಂತರದಲ್ಲಿ ಇದನ್ನು ನಿರ್ಮಾಣ ಮಾಡಿರುವಂಥದ್ದು ಅನ್ನೋದಕ್ಕೆ ನಮಗೆ ಇಲ್ಲಿ ಸೂರ್ಯಚಂದ್ರ ಅಂತ ಇದ್ದಾರೆ.
ಓ,
ಯಾಕಂದರೆ ಸೂರ್ಯಚಂದ್ರ ಇರುವವರೆಗೂ ಕೂಡ ಶಾಶ್ವತ ಆಗಿರಲಿ.
ಇದು ಸೂರ್ಯ ಸರ, ಇದು ಚಂದ್ರ.
ಹಾಂ, ಅದು ಸೂರ್ಯ, ಇದು ಚಂದ್ರ. ಇದು ನಂತರ ವಿಜಯನಗರದ ಅರಸರು ಕುಮಾರರಾಮನಿಗೆ ದೇವಸ್ಥಾನವನ್ನು ಕಟ್ಟಿಸ್ಬಿಟ್ಟು ಇಲ್ಲಿ ಜಾತ್ರೆ ಉತ್ಸವಗಳನ್ನು ಮಾಡೋದ್ರ ಮುಖಾಂತರ ಕುಮಾರರಾಮನನ್ನು ನಿರಂತರವಾಗಿ ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ರು ಅನ್ನೋದಕ್ಕೆ ಈ ಮೂರ್ತಿ ಸಾಕ್ಷಿ ಆಗುತ್ತೆ. ಈ ಮೂರ್ತಿ ಬೇರೆ ಎಲ್ಲೋ ಇತ್ತದು, ನಂತರದಲ್ಲಿ ಸ್ಥಳೀಯರು ಇದನ್ನು ತಂದು ಒಂದು ಗಿಡದ ಕೆಳಗಡೆ ಇಟ್ಟಿರುವಂಥದ್ದು. ನೀವು ನೋಡ್ತಾ ಇರ್ಬೋದು. ಈ ಮೂರ್ತಿಯ ವಿಶೇಷ ಅಂದರೆ ಇನ್ನು ಕಿರೀಟಗಳು ಆಗಿನ ಕಾಲದಲ್ಲಿ ಬಂದಿದ್ದಿಲ್ಲ ಕುಮಾರರಾಮನ ಕಾಲದಲ್ಲಿ.
ಓ, ಅಂದ್ರೆ ಕ್ರೀಟಗಳಿದ್ದಿಲ್ಲ ಸರ್.
ಕಿರೀಟ ಅಂದರೆ ದೊಡ್ಡ, ಈಗ ಹೆಂಗೆ ನಾವು ಕೃಷ್ಣದೇವರಾಯಂದು ಆಮೇಲೆ ತಿರುಪತಿದೆಲ್ಲ ನೋಡ್ತೀವಲ್ಲ, ಅಷ್ಟು ದೊಡ್ಡ ಕಿರೀಟ ಇದ್ದಿಲ್ಲ, ಅದು ಸಣ್ಣ ಟೋಪಿ ಆಕಾರದ, ಹಾಂ, ಆ ಥರದ ಒಂದು ಕಿರೀಟವನ್ನು ಧಾರಣೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಸರ್. ಹೌದು ಹೌದು, ಕಾಣ್ತದೆ. ಹ್ಞೂ,
ಆಮೇಲೆ ನಂತರದಲ್ಲಿ ಇದು ಬೊಲ್ಲ ಕುದುರೆ.
ಇದು ಬಲಕ್ಕೆ ಸರ್?
ಹಾಂ, ಇದೇ ಬೊಲ್ಲ ಕುದುರೆ.
ಅದೇನ ಮಾವಿನ ಹಣ್ಣಿಂದ?
ಹಾಂ, ಮಾವಿನ ಹಣ್ಣು ಗೊಟ್ಟಪ್ಪ ತಿಂದು ಬೊಲ್ಲ ಕುದುರೆ ಹುಟ್ಟಿತು ಅಂತಂದೇಳಿ ನಮಗೆ ಸಂಗತಿಗಳಿಂದ ತಿಳಿದು ಬರುವಂಥದ್ದು.
ಹಾಂ. ಓಹೋ, ಹೌದು ಸರ್.
ಹಾಗೆ ನಾವು ನೋಡ್ತಿರೋದು ಮೀಸೆ, ಹಾಂ, ಯಾವ ರೀತಿ, ಆಮೇಲೆ ನಾಸಿಕ ಅವರು ಎಷ್ಟು ಸ್ಪಷ್ಟವಾಗಿ, ಆಮೇಲೆ ಕರ್ಣಕುಂಡಲ, ಕಿವಿಯ ಮತ್ತು ಓಲೆಗಳು, ಕೈಯಲ್ಲಿ ಕತ್ತಿ, ಆಮೇಲೆ ಇದು ಕಿರುಗತ್ತಿ ಇದೆ ನೋಡ್ರಿ.
ಹಾಂ ಹಾಂ, ಬೆಚ್ಚಿ ಇದು ಕಿರುಗಚ್ಚಿ.
ಹಾಂ, ಯಾಕಂದರೆ ಇದು ಭಾಳಷ್ಟು ನಾವು ಭಾಳ ಕಡೆ ಕುಮಾರರಾಮನ ಮೂರ್ತಿಗಳನ್ನು ನೋಡಿದಾಗ ಇದನ್ನು ನೋಡಿದೆ ನಾನು.
ಹ್ಞೂ
ಕಿರುಗತ್ತಿ ಕಂಪಲ್ಸರಿ ಆಗಿದೆ.
ಹ್ಞೂ ಹ್ಞೂ
ಆಮೇಲೆ ಇದು ಲಗಾಮು, ಇದು ಲಾಳ, ಯಾಕಂದರೆ ಇದು ಹಿಡ್ಕೊಳ್ಳೋಕೆ.
ಹ್ಞೂ.
ಆಮೇಲೆ ಅದ್ರ ಮೇಲೆ ಒಂದು ಸುಂದರವಾದ ಬಟ್ಟೆಯನ್ನು ಹಾಕಿರುವಂಥದ್ದು. ಆಮೇಲೆ ಕುದುರೆ ಕೂಡ ಕುಮಾರರಾಮನಿಗೆ ಎಷ್ಟೊಂದು ಸಾಥ್ ಕೊಟ್ಟಿತ್ತಂದರೆ, ಕುಮಾರರಾಮನ ಕೊನೆ ಗಳಿಗೆಯಲ್ಲೂ ಕೂಡ ಅದು ಕುಮಾರರಾಮನೊಂದಿಗೆ ಹೋರಾಟ ಮಾಡ್ತಾನೆ ಮರಣ ಹೊಂದಿರುವಂಥದ್ದು. ಈ ಒಂದು ಬೊಲ್ಲ ಕುದುರೆ ಒಂದು ಇತಿಹಾಸ, ಕುಮಾರರಾಮ ಪ್ರತಾಪರುದ್ರನ ಹತ್ರ ಇರ್ತಕ್ಕಂಥ ಈ ಕುದುರೆಯನ್ನು ಗೆದ್ಕೊಂಡು ಬಂದಿರುವಂಥದ್ದು ಸಾಕಷ್ಟು ರೋಚಕ ಇತಿಹಾಸ ನಮಗ ಇತಿಹಾಸಗಳಲ್ಲಿ ದಾಖಲಾಗಿರುವಂಥದ್ದು. ಹಾಗೆ ನಾವು ಕುಮಾರರಾಮನ ವಿಗ್ರಹಗಳಲ್ಲಿ ಹಾವನ್ನು ನೋಡ್ತಾ ಇದ್ವಿ.
ಓ, ಇಲ್ಲಿ ಸರ್.
ಹಾವು ಅಂದರೆ ಇವೆಲ್ಲ ಬುಡಕಟ್ಟು ಸಂಪ್ರದಾಯದ ಚಿಹ್ನೆಗಳು ಅಂತ ಹೇಳ್ತೀವಿ ನಾವು. ಆಮೇಲೆ ಹಾಗೆ ಒಂದು ಕಡೆ ನಾಯಿ ಇರುತ್ತೆ, ಆಮೇಲೆ ಬಿಲ್ಲು ಬಾಣಗಳನ್ನು ಧರಿಸಿರ್ತಕ್ಕಂಥ ಕುಮಾರರಾಮನನ್ನು ಕೂಡ ನಾವು ನೋಡಿದ್ದೀವಿ. ಯಾಕಂದರೆ ಕಳೆದ ಬಾರಿ ಇಲ್ಲಿ ಸೊಂಡೂರು ತಾಲೂಕಿನಲ್ಲಿರ್ತಕ್ಕಂಥ ಮೆಟ್ರಿಕಿ ಗ್ರಾಮದಲ್ಲಿ ನಾಯಿಗಳಿದ್ದಾವೆ, ಬರ್ಚಿ ಹಿಡಿದ ಆಮೇಲೆ ಬಿಲ್ಲು ಬಾಣಗಳ ತುಂಬಿರ್ತಕ್ಕಂಥ ಬತ್ತಳಿಕೆ ಇದೆ.
ಬತ್ತಳಿ
ಆ ಥರದ ಸಾಕಷ್ಟು ಚಿತ್ರಗಳನ್ನು ನಾನು ಗಮನಿಸಿದ್ದೀನಿ. ನಾವು ನೋಡ್ಬೋದು ಕುಮಾರರಾಮ ಒಟ್ಟಾರೆಯಾಗಿ ಎಷ್ಟೊಂದು ಸುಂದರವಾಗಿದ್ದ ಅನ್ನೋದಕ್ಕೆ ಈ ಮೂರ್ತಿ ಸಾಕ್ಷಿಯಾಗುವಂಥದ್ದು. ಇದ್ರ ಬಗ್ಗೆ ಒಂದು ಮಾಹಿತಿ ಕೂಡ ದೂರ ಹೋಗ್ಬೇಡ್ರ.
ಸರ್, ಇದೊಂದು ವಿವರಗಳು ಇದೆ ಸರ್.
ಹಾಂ, ಇದು ವೀರಗಲ್ಲು. ಇದು ಒಬ್ಬ ವೀರ ಅಂದಿನ ರಾಜಕೀಯ ರಾಜ ವ್ಯವಸ್ಥೆಯಲ್ಲಿ ಹೋರಾಟ ಮಾಡಿದರೆ ಆತನಿಗೆ ವೀರಗಲ್ಲುಗಳನ್ನು ಹಾಕ್ಸ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆತನ ಶೌರ್ಯ ಸಾಹಸಗಳನ್ನು ಮುಂದಿನ ಪೀಳಿಗೆ ನೆನಪುಳ್ಳಿ ಅಂತಂದೇಳಿ ವೀರಗಲ್ಲುಗಳನ್ನು ಹಾಕ್ಸ್ತಕ್ಕಂಥದ್ದು ಅಂದಿನ ರಾಜ ವ್ಯವಸ್ಥೆಯಲ್ಲಿ ಪ್ರಮುಖವಾಗಿರುವಂಥದ್ದು.
ನೆನಪುಳ್ಳಿ. ಹ್ಞೂ ಓ
ಬೇರೆ ಯಾವುದರಲ್ಲಿ ಒಂದು ಗೋಶಾಸನ ಅಂತ ಹೇಳ್ತೀವಿ, ಆಮೇಲೆ ಆ ದನಗಳನ್ನು ಉಳಿಸ್ಕೊಳ್ಳೋಕ್ಕಾಗಿ ಹೋರಾಟ ಮಾಡಿದವರು ಹಾಕ್ಸಿದಾರೆ, ಮಹಾಸತಿಗಲ್ಲು ಇವೆಲ್ಲ ಇದಾವೆ.
ಹ್ಞೂ
ಈಗ ಇದನ್ನ ನಾವು ಅವಲೋಕಿಸೋದಾದರೆ ಕುಮ್ಮಟದುರ್ಗದಲ್ಲಿರ್ತಕ್ಕಂಥವ್ರು ನೋಡ್ತಾ ಇರೋದು ಭಾಳ ಸುಂದರವಾಗಿರ್ತಕ್ಕಂಥದ್ದು ಇದು.
ಹ್ಞೂ
ಇದು ನನಗೆ ಅನಿಸಿದ ಮಟ್ಟಿಗೆ ಇದು ಕುಮಾರರಾಮನ ವೀರಗಲ್ಲು ಅನಿಸುತ್ತೆ.
ಇದೆ ಸರ್.
ಹಾಂ, ಲಾಸ್ಟ್ ಟೈಮ್ ನಾವು ಇದ್ರ ಬಗ್ಗೆ ನಮಗೂ ಕೂಡ ಅದ್ರ ಬಗ್ಗೆ ಅಷ್ಟಾಗಿ ಮಾಹಿತಿ ಇದ್ದಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಇಲ್ಲಿ ಒಬ್ಬ ಸೈನಿಕ ಬಿದ್ದಿದ್ದಾನಂದರೆ, ಹಾಂ, ಇತ್ತೀಚೆಗೆ ನಾನು ಕೆಲವೊಂದು ಊರುಗಳಲ್ಲಿ ಅಂದರೆ ತುಮಕೂರು ಭಾಗದಲ್ಲಿ ಹೋದಾಗ ಈ ರೀತಿಯ ಶಿಲ್ಪಗಳು ನಮ್ಗೆ ಜಾಸ್ತಿ ಕಂಡು ಬರ್ತಾ ಇದ್ದಾವೆ.
ಇಲ್ಲಿದೆ ಸರ್ ಸೈನಿಕ. ಓಹೋ,
ಹಾಂ, ಇನ್ನು ಇದನ್ನು ನಾವು ಇಷ್ಟು ದಿನ ಕಾಟಪ್ಪನ ವೀರಗಲ್ ಅಂತ ಅಂತ ಇದ್ವಿ.
ಇದು ಸರ್.
ಕಾಟಪ್ಪನ ಅಂತೇಳಿ. ಈ ಕೈಯಲ್ಲಿ ಬರ್ಚಿ ಹಿಡಿದಿರ್ತಕ್ಕಂಥದ್ದು ನೋಡ್ಬೋದು ನಾವು.
ಹೌದು ಸರ್, ಬರ್ಚೆ ಇದು ಯುದ್ಧ ಮಾಡೋ ಶೈಲಿಯಲ್ಲಿ ಕಾಣ್ತಾ ಇದೆ.
ಹಾಂ ಹಾಂ, ಯುದ್ಧ ಮಾಡೋ ಶೈಲಿಯಲ್ಲಿ ಇಲ್ಲಿ ಶತ್ರುಗಳು ಹೋರಾಟ ಮಾಡುವಂಥದ್ದು.
ಹ್ಞೂ ಸರ್.
ನಂತರ ಇಲ್ಲಿ ಹೋರಾಟ ಮಾಡಿ ಮಾಡಿದಂಥ ವೀರನನ್ನು ಅಪ್ಸರೆಯರು ಸ್ವರ್ಗಕ್ಕೆ ತೆಗೆದುಕೊಂಡು ಹೋಗುವಂಥದ್ದು.
ಸ್ವಾಗತಕ್ಕೆ. ಹ್ಞೂ ಸರ್.
ಸ್ವರ್ಗಕ್ಕೆ ಇಲ್ಲಿ ಮಡೆದ ಅಂದರೆ ಇಲ್ಲಿ ಸ್ವರ್ಗಕ್ಕೆ ಪಲ್ಲಕ್ಕಿಯಲ್ಲಿ ಕೂಡಿಸ್ಕೊಂಡು ಶಿವನ ಹತ್ರ ಕರ್ಕೊಂಡು ಹೋಗ್ತಾರೆ.
ಓ, ಶಿವ ನಂದಿ.
ಅಲ್ಲಿ ಶಿವನನ್ನು ಅಲ್ಲಿ ಆರಾಧನೆ ಮಾಡುವಂಥದ್ದು.
ಹ್ಞೂ ಸರ್.
ಅಂದರೆ ಕೈಲಾಸವಾಸಿಯಾದ ಅಂತಂದೇಳಿ ಒಂದು ನಂಬಿಕೆ.
ಹ್ಞೂ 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 ಯುದ್ಧದಲ್ಲಿ ಏನಾರ ಆಯ್ತಂದರೆ.
ಹಾಂ, ಯುದ್ಧದಲ್ಲಿ ಮಡೆದಂಥ ವೀರ ಸ್ವರ್ಗಕ್ಕೆ ಹೋದ.
ಹ್ಞೂ ಓಹೋ
ಆಮೇಲೆ ಕೆಲವೊಂದು ನಾವು ವೈಕುಂಠವಾಸಿ ಅಂತೀವಿ, ಅಂದರೆ ಅಲ್ಲಿ ವಿಷ್ಣುವಿನ ಮೂರ್ತಿ ಇತ್ತಂದರೆ ಅವರು ವೈಷ್ಣವರಾಗಿದ್ದರು. ಇವು ಕುಮಾರರಾಮರು ಶೈವರಾಗಿರೋದಕ್ಕೆ ನಮಗೆ ಶಿವನನ್ನು ಈ ಭಾಗದಲ್ಲಿ ಕಾಣುವಂಥದ್ದು.
ಓಹೋ ಹೌದು ಹೌದು.
ನೋಡಿ ನೀವು ಭಾಳ ಸುಂದರ ಅನಿಸುತ್ತೆ. ಹಾಗೆ ಇಲ್ಲಿ ಕಾಟಪ್ಪನ ದೇವಸ್ಥಾನ ಅಂತ ಕೂಡ ಕರೀತಾರೆ.
ಹಾಂ ಹಾಂ
ಇದನ್ನು ಹಾಗಾಗ್ಬಿಟ್ಟು ಇದನ್ನು ಕೂಡ ಕಾಟಪ್ಪಂದೇ ಅಂತಂದೇಳಿ ನಾವು ಅವಲೋಕಿಸ್ತಾ ಇದ್ವಿ. ಯಾಕಂದರೆ ಈ ರೀತಿ ಸೈನಿಕರು ನಿಮಗೆ ಇಲ್ಲಿ ಕುಮ್ಮಟದುರ್ಗದಲ್ಲಿ ತೋರಿಸ್ತೀನಿ ನಾನು.
ಹ್ಞೂ
ಹಾಂ, ನಿಜವಾಗ್ಲೂ ಇದು ಮುಸ್ಲಿಂ ಸೈನಿಕ ಇವನು.
ಸೈನಿಕ. ಹ್ಞೂ ಸರ್, ಬಿದ್ದಿದ್ದಾನೆ.
ಹಾಂ, ಬಿದ್ದಿದ್ದಾನೆ.
ಬಟ್ ಇವರೆಲ್ಲ ಸೈನಿಕರು ಯುದ್ಧ ಮಾಡೋ ರೀತಿಯಲ್ಲಿ.
ಹಾಂ, ಆಪೋಸಿಟ್ ಬಂದಾರಂತರು.
ಹ್ಞೂ
ಯಾಕಂದರೆ ಇಲ್ಲಿ ಇನ್ನೂ ಕೈಯಲ್ಲಿ ಕತ್ತಿಯನ್ನು ಹಿಡಿದು ಹೋರಾಟ ಮಾಡೋದಕ್ಕಿಂತ ಬರ್ಚಿಲೇ ಅವ್ರನ್ನ ತಿವಿದು ಹೋರಾಟ ಮಾಡೋದು.
ಓಹೋ, ಬರ್ಚಲಿ ತಿವಿದು. ಹ್ಞೂ ಹ್ಞೂ
ಅಪೋಸಿಟ್ ಬಂದರೆ ಅಲ್ಲೇ ದೂರದಿಂದನೇ ಅವ್ರನ್ನ ಸಂಹಾರ ಮಾಡುವಂಥದ್ದು ನಮಗೆ ಈ ವೀರಗಲ್ಲುಗಳ ಮುಖಾಂತರ ತಿಳಿಯುವಂಥದ್ದು.
ಹ್ಞೂ ಸರ್, ನಾನು ನೋಡಿದ್ದೀನಿ ಸರ.
ಹಾಂ,
ಬಟ್ ಇದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಸರ್ ಅಷ್ಟು.
ಇದನ್ನು ನಾವು ಉಯ್ಯಾಲೆ ಕಲ್ಲು ಅಂತ ಕರಿತಾ ಇದ್ವಿ.
ಅಂದರೆ ಹೂವೇಲಿ ಅಂದರೆ ಸರ್ ಅದು ಜೋಕಾಲಿ.
ಇದು ಜೋಕಾಲಿ ಅಂದು ರಾಜರ ಮಕ್ಕಳು, ರಾಜ ಪರಿವಾರದವ್ರು ಆಡೋದಕ್ಕೆ ಉಯ್ಯಾಲೆ ಕಂಬ ಅಂತ ಕರಿತೀವಿ.
ಹಾಂ. ಹ್ಞೂ ಹೋ ಹ್ಞೂ, ಉಯ್ಯಾಲೆ ಅಂತ ಕರೀತಾರೆ ಸರ್. ಇದೇ ಉಯ್ಯಾಲೆ ಕಲ್ಲ.
ಹಾಂ, ಇದು ಉಯ್ಯಾಲೆ ಕಲ್ಲು ಅಂದು ರಾಜ ಪರಿವಾರದವರು ತಮ್ಮ ಸಮಯವನ್ನು ಕಳೀಲಿಕ್ಕೆ ಉಯ್ಯಾಲೆ ಕಂಬವಾಗಿ ಅಂದರೆ ಜೋಕಾಲಿಯನ್ನು ಆಡ್ತಕ್ಕಂಥದ್ದು.
ಓಹೋ.
ಅಂದರೆ ರಾಜ ಪರಿವಾರದವರೆಲ್ಲರೂ ಆಡ್ತಾಯಿದ್ರು.
ಹ್ಞೂ.
ಇಲ್ಲಿ ಕುಮಾರರಾಮ ಆಡಿದಾನೆ, ಅಕ್ಕ ಬುಕ್ಕರು ಆಡಿದ್ದಾರೆ, ಸಿಂಗಮ್ಮ ಆಡಿದಾಳೆ, ಮಾರಮ್ಮ ಆಡಿದಾಳೆ.
ಓಹೋ.
ಅಂದರೆ ಅಂದಿನ ರಾಜ ಪರಿವಾರದವರು ತಮ್ಮ ಹೆಚ್ಚಿನ ಸಮಯವನ್ನು ಇಲ್ಲಿ ಈ ರೀತಿಯ ಆಟೋಟೋಪಗಳಲ್ಲಿ ಕಳೀತಾ ಇದ್ರು ಅನ್ನೋದಕ್ಕೆ ಈ ಉಯ್ಯಾಲೆ ಕಂಬ ನಮಗೆ ಸಾಕ್ಷಿ ಆಗುವಂಥದ್ದು.
ಹೌದು, ಭಾಳ ಏನು ಇದೇನು ಸಪೋರ್ಟಲ್ಲ ನಿಂತಿದೆ ಕಂಬ.
ಹಾಂ, ನಿಜ. ನಮಗೆ ಉಯ್ಯಾಲೆ ಕಂಬ ಅಂದ ಕೂಡಲೇ ನಮಗೆ ವಿಜಯ ವಿಠ್ಠಲ ದೇವಸ್ಥಾನ, ಹಂಪಿಯಲ್ಲಿರ್ತಕ್ಕಂಥ ವಿಜಯ ವಿಠ್ಠಲ ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಬೃಹತ್ತಾಕಾರದ ಒಂದು ಉಯ್ಯಾಲೆ ಕಂಬ ಇದೆ. ಆಮೇಲೆ ನಾವು ಚಿತ್ರದುರ್ಗದಲ್ಲಿ ಕೂಡ ನೋಡಿದ್ವಿ ದೊಡ್ಡ ದೊಡ್ಡ ಕಂಬಗಳನ್ನು. ಇಲ್ಲಿ ತಕ್ಕ ಮಟ್ಟಿಗೆ ಒಂದಿಷ್ಟು ಸಣ್ಣದಾಗಿಯೇ ಈ ಒಂದು ಕಂಬವನ್ನು ನಾವು ನೋಡ್ಬೋದು. ಹಾಗೆ ನಮಗೆ ಕೆಲವೊಂದು ದಾಖಲೆಗಳಲ್ಲಿ ಕೂಡ ಇದನ್ನು ನಂತರದಲ್ಲಿ ಚಿಂತಾಲ ಕಲ್ಲು ಅಂತ ಕೂಡ ಕರೆದ್ರು. ಅಂದರೆ ಏನಾದರೂ ದವಸ ಧಾನ್ಯಗಳನ್ನು ತೂಕ ಮಾಡೋದಕ್ಕೂ ಇದನ್ನು ಬಳಕೆ ಮಾಡ್ಕೊಂಡಿದ್ದಾರೆ ಇರ್ಬೋದು ಅನ್ನುವಂಥ ಒಂದು ಅನುಮಾನ ಕೂಡ ವಿದ್ವಾಂಸರು ವ್ಯಕ್ತಪಡಿಸಿರುವಂಥದ್ದು ನಮ್ಮ ಕಣ್ಣಿಗೆ ಕಂಡುಬರುವಂಥದ್ದು.